GOWRIBIDANURU ನಗರದ ಪಚ್ಚೆ ಜೈನ ಸಮುದಾಯ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಜೈನ ಸಮುದಾಯದ ಯುವ ಮುಖಂಡ ಕೆಎಚ್ ಪದ್ಮರಾಜ್ ಜೈನ್ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆರು ಶತಮಾನಗಳ ಧಾರ್ಮಿಕ ಇತಿಹಾಸವಿದೆ. ಇಲ್ಲಿನ ಪಾವಿತ್ರ್ಯತೆ ಇಡೀ ರಾಜ್ಯದ ಮನೆಮಾತಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅನಾಮಿಕ ವ್ಯಕ್ತಿಗಳ ಆರೋಪದ ಮೇರೆಗೆ ಎಸ್ಐಟಿ ತಂಡ ಕ್ಷೇತ್ರದಲ್ಲಿ ಶವಗಳ ಶೋಧ ಕಾರ್ಯ ಮಾಡುತ್ತಿರುವುದು ನೋವಿನ ಸಂಗತಿ. ಕೆಲ ಕಾಣದ ಕೈಗಳು ಪಿತೂರಿ ಮಾಡುವ ಮೂಲಕ ಕ್ಷೇತ್ರಕ್ಕೆ ಅಪಮಾನ ಮಾಡುವ ಪ್ರಯತ್ನ ನಡೆಯುತ್ತಿರುವುದು ತೀವ್ರ ಖಂಡನೀಯ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿ ರಾಜ್ಯದ ಪ್ರತಿ ಹಳ್ಳಿಯ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳ ನೆಮ್ಮದಿಯ ಬದುಕಿಗೆ ಸಹಕಾರಿಯಾಗಿದೆ. ಶೈಕ್ಷಣಿಕ, ವೈದ್ಯಕೀಯ, ಧಾರ್ಮಿಕ, ಸಾಮಾಜಿಕ ಸಹಕಾರ ಸೇರಿದಂತೆ ಎಲ್ಲಾ ಕ್ಷೇತ್ರದಲ್ಲಿ ಮಿನಿ ಸರ್ಕಾರದ ರೀತಿಯಲ್ಲಿ ಜನಪರ ಕಾರ್ಯ ಮಾಡುವ ಮುಂಚೂಣಿಯಲ್ಲಿದೆ. ಈ ಎಲ್ಲಾ ಕಾರ್ಯಗಳು ಜನರ ನೆಮ್ಮದಿಯ ಬದುಕಿಗೆ ಕಾರಣೀಭೂತವಾಗಿದೆ. ಕೂಡಲೇ ಎಸ್ಐಟಿ ಅಧಿಕಾರಿಗಳು ಶೋಧ ಕಾರ್ಯ ನಿಲ್ಲಿಸಿ ಕ್ಷೇತ್ರದ ಪಾವಿತ್ರ್ಯತೆ ಉಳಿಸಬೇಕಾಗಿದೆ ಎಂದು ಹೇಳಿದರು.
ಏನಾಗಿದೆ ಅಂದ್ರೆ, ಈ ಸರ್ಕಾರ ಮುಖ್ಯಮಂತ್ರಿಗಳು ಎಸ್ ಐ ಟಿ ರಚನೆ ಮಾಡಿರೋ ಉದ್ದೇಶ ಏನು ಅಂತ ಅಂದ್ರೆ ಶ್ರೀ ಕ್ಷೇತ್ರ ಸತ್ಯಾಸತ್ಯತೆ ಗೊತ್ತಾಗ್ಬೇಕು ಒಂದು. ಎರಡನೇದು ಏನಾಗಿದೆ ಅಂದ್ರೆ, ಯಾವುದೇ ಒಂದು ನ್ಯಾಷನಲ್ ಮಾಧ್ಯಮ ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಕೇವಲ ಎರಡೋ ಮೂರೋ ಹುಚ್ಚಿರ ಅಂತಹ ಯಾವ್ದು ಈ ವ್ಯೂಸು ಮತ್ತೆ ಟಿ ಆರ್ ಪಿಗೋಸ್ಕರ ಅವ್ರ ಚಾನಲ್ ಬೇಗ ಬಂದ್ರೆ ಇಲ್ಲಿ ಏನೋ ವಿಶೇಷತೆ ಇದೆ ಅಂತ ಹೇಳಿದಾಗ ನೋಡ್ತಾರೆ. ಆ ನೋಡಿ ವ್ಯೂಸ್ ಅವ್ರಿಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಅವ್ರು ಈ ತರ ಸ್ಪ್ರೆಡ್ ಮಾಡಿದ್ದಾರೆ. ಸ್ಪ್ರೆಡ್ ಮಾಡಿದಾಗ ಏನಾಯ್ತು, ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇರೋದ್ರಿಂದ ಇದನ್ನ ಮನಗಂಡು ಇದನ್ನ ಬಿಟ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರೊಂದು ಸ್ಪೆಷಲ್ ವಿಂಗ್ ಮಾಡಿ ತನಿಖೆ ಮಾಡಲಿ ಅಂತ ಒಂದು ಆದೇಶ ಮಾಡಿದ್ದಾರೆ ಸರ್. ಯಾಕೆಂದ್ರೆ ನೋಡಿ, ಇದು ಕಳೆದ ಹನ್ನೆರಡು ವರ್ಷದಿಂದ ಅವರು ಇದೊಂದೇ ಒಂದು ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಯಾವುದು ಸೌಜನ್ಯ ಅನ್ನೋ ಒಂದೇ ಒಂದು ಕೇಸ್ ಇಟ್ಕೊಂಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಸುಮಾರು ಸಾವಿರಾರು ಜನ ಹೆಣ್ಮಕ್ಳು ಹತ್ಯೆ ಆಗಿದ್ರು ಕೂಡ ಅದ್ರ ಬಗ್ಗೆ ಅವ್ರಿಗೆ ಬೆಲೆ ಇಲ್ಲ. ಬಟ್ ಈ ಏನು ಈ ಒಂದು ಓಡಾಟ ಮಾಡ್ತಾ ಇದ್ದಾರೆ ಸೌಜನ್ಯ ವ್ಯಕ್ತಿಗೆ, ಆಕೆಗೆ ಒಂದು ಶಾಂತಿ ಸಿಗ್ಬೇಕು, ಮತ್ತೆ ಆಕೆಗೆ ಒಂದು ನ್ಯಾಯ ಸಿಗ್ಬೇಕು, ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಮೆಲ್ಲಾ ಧರ್ಮಗಳು ಕೂಡ, ಪ್ರತಿಯೊಬ್ಬ ಹಿಂದೂಗಳು ಕೂಡ, ಒಂದು ಪ್ರತಿಯೊಬ್ಬ ಮಾನವೀಯ ಮಾನವೀಯತೆ ಉಳ್ಳ ವ್ಯಕ್ತಿಗಳು ಕೂಡ ಉದ್ದೇಶ ಅದೇ, ಆಕೆ ನ್ಯಾಯ ಸಿಗ್ಬೇಕು. ಆ ನ್ಯಾಯ ಸಿಗೋದೇನು ಅಂದ್ರೆ ಕಾನೂನು ವಿರುದ್ಧ, ಕಾನೂನು ಪರವಾಗಿ ಹೋರಾಟ ಮಾಡ್ಬೇಕು ಹೊರತು ಬೇರೆ ರೀತಿ ಹೋರಾಟ ಮಾಡಬಾರದು ಅನ್ನೋದು ಉದ್ದೇಶ.
ಜೈನ ಸಮುದಾಯದ ತಾಲೂಕು ಅಧ್ಯಕ್ಷ ದೇವಕುಮಾರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅನಾಮಿಕ ವ್ಯಕ್ತಿಯೊಬ್ಬನ ದೂರಿನ ಮೇರೆಗೆ ಎಸ್ಐಟಿ ಶೋಧ ಕಾರ್ಯ ಮಾಡಿ ಅಲ್ಲಿನ ಪಾವಿತ್ರ್ಯತೆ ಹಾಳು ಮಾಡುವ ಪ್ರಯತ್ನ ಅವೈಜ್ಞಾನಿಕವಾಗಿದೆ. ಇದು ಕೇವಲ ಒಂದು ಕ್ಷೇತ್ರ ಅಥವಾ ಒಂದು ಸಮುದಾಯಕ್ಕೆ ಮಾಡುವ ಅಪಮಾನವಲ್ಲ, ಇಡೀ ಸಮಾಜಕ್ಕೆ ಮತ್ತು ಹಿಂದೂ ಧರ್ಮಕ್ಕೆ ಕಳಂಕ ತರುವ ಹುನ್ನಾರವಾಗಿದೆ. ಕೂಡಲೇ ರಾಜ್ಯ ಸರ್ಕಾರ ಧರ್ಮಸ್ಥಳ ಕ್ಷೇತ್ರದ ಶೋಧ ಕಾರ್ಯ ನಿಲ್ಲಿಸಬೇಕಾಗಿದೆ. ಇಲ್ಲವಾದಲ್ಲಿ ಇಡೀ ರಾಜ್ಯದಲ್ಲಿನ ಹಿಂದೂ ಧರ್ಮದ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾಗಬೇಕಾಗಿದೆ ಎಂದು ಎಚ್ಚರಿಕೆ ನೀಡಿದರು.
ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಈ ಮೂಳೆ ಎಸ್ ಐ ಟಿ ನೇಮಿಸ್ಬಿಟ್ಟು ಒಬ್ಬ ಅನಾಮಿಕ ಹೇಳಿದ್ದಾನೆ ಅಂತ ಹೇಳ್ಬಿಟ್ಟು ನೂರಾರು ಶವಗಳನ್ನ ಹೂತಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಹೇಳಿ ಒಬ್ಬ ಒಂದು ಸರ್ಕಾರದಿಂದ ಎಸ್ ಐ ಟಿ ನೇಮಕವಾಗಿ ಸುಮಾರು ಹತ್ತೊಂಬತ್ತು ದಿನಗಳಿಂದ ನಡೀತಾ ಇದೆ. ಆ ನಡೀತಾ ಇರ್ತಕ್ಕಂಥ ಕಾರ್ಯದಲ್ಲಿ ಒಂದು ಕಡೆನೂ ಕೂಡ ಬರೀ ಮಣ್ಣು ಸಿಕ್ಕಿದೆ. ಸುಮ್ಮನೆ ಇದರ ಜೊತೆಯಲ್ಲಿ ಏನಾಗ್ತದೆ, ಎಸ್ ಐ ಟಿ ನೇಮಿಸತಕ್ಕಂತಹದ್ದು ನಾವು ಅದಕ್ಕೆ ಅಬ್ಜೆಕ್ಷನ್ ಮಾಡೋದಿಲ್ಲ. ಸರ್ಕಾರ ಎಸ್ ಐ ಟಿ ನೇಮಿಸಿದೆ, ಸತ್ಯಾಸತ್ಯತೆ ಈಚೆಗೆ ಬರ್ತದೆ, ಇವತ್ತು ನಾಳೆ ಬಂದೇ ಬರ್ತದೆ. ಅದರ ಜೊತೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತಹ ವೀರೇಂದ್ರ ಹೆಗ್ಗಡೆಯವರನ್ನ ಮತ್ತು ಅವರ ಕುಟುಂಬವನ್ನು ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಕರ್ನಾಟಕ ಜೈನ್ ಅಸೋಸಿಯೇಷನ್ ಸದಸ್ಯ ಎಂಎಸ್ ದೇವರಾಜ್ ಮಾತನಾಡಿ, ಧರ್ಮಸ್ಥಳ ಕ್ಷೇತ್ರ ಶಿಕ್ಷಣ, ವಸತಿ, ಧಾರ್ಮಿಕ ಶಕ್ತಿಯನ್ನು ನೀಡುವ ಪವಿತ್ರವಾದ ನೆಲೆಯಾಗಿದೆ. ಇಂತಹ ಪವಿತ್ರವಾದ ಸ್ಥಳದಲ್ಲಿ ಸರ್ಕಾರ ಅನವಶ್ಯಕವಾಗಿ ಅನಾಮಿಕರ ಹೇಳಿಕೆಯ ಮೇರೆಗೆ ಶೋಧ ನಡೆಸುವುದು ಸರಿಯಲ್ಲ. ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ರಾಜ್ಯಾದ್ಯಂತ ಮಾಡುತ್ತಿರುವ ಸಾಮಾಜಿಕ ಕಾರ್ಯಗಳನ್ನು ಸಹಿಸದ ಕೆಲವರು ಕ್ಷೇತ್ರದ ಪಾವಿತ್ರ್ಯತೆ ಬಗ್ಗೆ ಮಸಿ ಬಳಿಯುವ ಸಂಚು ರೂಪಿಸುತ್ತಿರುವುದು ಸರಿಯಲ್ಲ ಎಂದರು. R Manjunath, C T V news, Gauribidanur.